ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್ವರ ಇಷ್ಟಾರ್ಥಗಳನ್ನು ಈಡೇರಿಸುವ ಫಕೀರೇಶ್ವರನ ಯೋಗ ಸಮಾಧಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಗೈದು, ಈ ಕಾರ್ಯಕ್ಕೆ ಕಾರಣೀಭೂತರಾಗಿರುವ ಪರಮಪೂಜ್ಯ ಲಿಂಗೈಕ್ಯ ಗಂಗಾಧರ ಮಹಾಸ್ವಾಮಿಗಳವರ ಯೋಗ ಸಮಾಧಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ವಚನ ವಿಶ್ವ ಈ ಪ್ರವಚನದ ಮಾಲಿಕೆಯಲ್ಲಿ ಭಾಗಿಗಳಾಗಿರುವ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸ್ವಲ್ಪ ಜೋರಂದ್ರೆ ನನಗೆ ಕೇಳಬೇಕಲ್ಲ. ಶರಣು ಶರಣಾರ್ಥಿಗಳು ಅಂದ್ರೆ ಭಾವ ತುಂಬಿರಬೇಕು. ಈಗ ಅಂತಿರ್ತಾರೆ ಕೇಳಿರೇನು, ನಿಮ್ಮ ದಿಕ್ಕಿಗೆ ಶರಣು ಅಂದಿರ್ತಾರಲ್ಲ ಅಂತ ನೋಡು, ನಿಮ್ಮ ದಿಕ್ಕಿಗೆ ಶರಣು, ನಿಮ್ಮ ಊರಿಗೆ ಶರಣು ಅಂತಾರಲ್ಲ, ಹಂಗಾಗಬಾರ್ದು. ಬಸವ ಭಾವ ಭಕ್ತಿ ಹೊರಹೊಮ್ಮಿರಬೇಕು. ಶರಣು ಶರಣಾರ್ಥಿ ಜೋರನ್ರಿ, ಶರಣು ಶರಣಾರ್ಥಿ. ಇದನ್ನೆಲ್ಲ ಕಂಡೇ ಅಪ್ಪ ಬಸವಣ್ಣವರಂದರು, ಏನು ನಮ್ಮ ಜನಕ್ಕೆ ಸಾರ್ಥಕತೆಯ ಅಡಿಪಾಯವನ್ನು ಮುಟ್ಟಬೇಕಾದ್ರೆ ಏನು ಹೇಳಬೇಕು? ನೆರೆ ಕೆನ್ನೆಗೆ ತೆರೆ ಗಲ್ಲಕ್ಕೆ ಶರೀರುಗೂಡು ಹೋಗದ ಮುನ್ನ ಹಲ್ಲು ಹೋಗಿ ಬೆನ್ನು ಬಾಗಿ ಕಾಲ ಮೇಲೆ ಕೈಯನ್ನಿಡಿದು ಕೋಲು ಹಿಡಿಯದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವರನ್ನ. ಮನುಷ್ಯ ಅಂದ ಮೇಲೆ ಹುಟ್ಟಿ ಬಂದ ಬಳಿಕ ಈ ಜೀವನವನ್ನ ಪಾವನ ಮಾಡಿಕೊಳ್ಳಬೇಕು ಅಂತಾರೆ. ಬಹಳ ಮಂದಿ ಏನೈತಿ ಈ ಜೀವನದೊಳಗ ಅಂತಿರ್ತಾರೆ. ಮಾನವ ಜೀವನದಲ್ಲಿ ಏನಿದೆ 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 ಅಂತ ಕೇಳುವರೇ ಜಗತ್ತಿನೊಳಗ ಮಾನವ ಜೀವನದಲ್ಲಿ ಸ್ವತಂತ್ರ ಧೀರ ಸಿದ್ಧೇಶ್ವರನಿಲ್ಲವೇ ಅಂತಾರೆ ಸಿದ್ದಯ್ಯ ಪುರಾಣಿಕರು. ಏನಿದ್ದಾನೆ? ದೇವರಿದ್ದಾನೆ. ಇದರೊಂದು ಕ್ಷಣ ಸಾರ್ಥಕತೆಯನ್ನು ಮಾಡಿಕೊಳ್ಳಬೇಕಾದರೆ ಒಂದು ಮೂರು ಮಾತು ಚಂದ ಅರ್ಥೈಸಿಕೊಳ್ಬೇಕು. ಬೀಚಿ ಅವರ ಹೆಸರು ತಮಗೆಲ್ಲ ಗೊತ್ತು, ಹಾಸ್ಯಬ್ರಹ್ಮ.
ಹುಚ್ಚು ಹುರುಳು ಅಂತ ಅವ್ರದ್ದೊಂದು ಪುಸ್ತಕ ಓದ್ತಾ ಇದ್ದೆ ನಾನು. ಸಿಕ್ಕರೆ ಹೋದ್ರೆ ನೀವು, ಹುಚ್ಚು ಹುರುಳು ಆ ಪುಸ್ತಕದ ಹೆಸರು. ತಿಮ್ಮನ ತಲೆ, ಹುಚ್ಚು ಹುರುಳು, ಹಿಂಗೆಲ್ಲ ನೀವೆಲ್ಲ ಪುಸ್ತಕವನ್ನು ನೋಡಿದಿರಿ, ಗ್ರಂಥವನ್ನು ನೋಡಿದಿರಿ. ಎಲ್ಲ ಗ್ರಂಥಗಳನ್ನು ಗುರುಗಳಿಗೆ, ದೇವರಿಗೆ, ಗೆಳೆಯರಿಗೆ, ಹಿಂಗೆಲ್ಲ ತಮಗೆ ಬೇಕಾದವರಿಗೆಲ್ಲ ಆ ಗ್ರಂಥವನ್ನು ಅರ್ಪಣೆ ಮಾಡಿರ್ತಾರೆ. ಆದರೆ ಬೀಚಿಯವರು ಈ ಗ್ರಂಥವನ್ನ, ಹುಚ್ಚು ಹುರುಳು ಅನ್ನುವ ಗ್ರಂಥವನ್ನ ಮೂರುಗಳಿಗೆ ಅರ್ಪಣೆ ಮಾಡ್ತಾರೆ. ಯಾವುದಕ್ಕೆ? ಒಂದು ಕತ್ತಿಗೆ, ಒಂದು ನಾಯಿಗೆ, ಇನ್ನೊಂದು ಕಾಗಿಗೆ. ಆ ಗ್ರಂಥವನ್ನು ಅರ್ಪಣೆ ಮಾಡಿ ಒಂದು ಚಲೋ ಮಾತು ಬರೀತಾರೆ ಅವರು. ಯಾಕ ನಾ ಈ ಕತ್ತಿಗೆ, ನಾಯಿಗೆ, ಕಾಗಿಗೆ ಈ ಗ್ರಂಥವನ್ನು ಅರ್ಪಣೆ ಮಾಡ್ತಾ ಇದ್ದೀನಿ ಅಂದ್ರೆ, ಅವರಂತಾರೆ, ಮಾಡದಲ್ಲೇ ಆಡಿ ದುಡಿಯದಲ್ಲೇ ದುಂಡಾಗುವ ಕಡುಕೀಳು ಮಾನವನು ನೀನಲ್ಲ ಹೇ ಕತ್ತಿ ಗುರುವೆ. ಕತ್ತಿ ಆಡೋದಿಲ್ಲ, ಮಾಡ್ತದೆ. ಮನುಷ್ಯ ಆಡ್ತಾನೆ. ಹೇಳ್ಬೇಕು ಮುಂದೆ ಸ್ವಲ್ಪ ನೀವು, ನನ್ನ ಗ್ಯಾಪ್ ಇದ್ದಾಗ. ಮನುಷ್ಯ ಆಡ್ತಾನೆ, ಮಾಡೋದಿಲ್ಲ. ಅದಕ್ಕೆ ಅವರಂತಾರೆ, ದುಡಿಯಬೇಕಾದರೆ ಕತ್ತೆಯನ್ನು ನೋಡಬೇಕು. ಮಾಡದಲ್ಲೇ ಆಡಿ ದುಡಿಯದಲ್ಲೇ ದುಂಡಾಗುವ ಕಡುಕೀಳು ಮಾನವನು ನೀನಲ್ಲ ಹೇ ಕತ್ತಿ ಗುರುವೆ. ಶಹಾಪುರದೊಳಗ ಬೆಳಗ್ಗೆ 6ರಿಂದ ಹಿಡ್ಕೊಂಡು ಸಂಜೆ 8ರವರೆಗೂ ಸಹಿತ ಮಠಕ್ಕೆ ಬರಲಾರ್ದಂಗ, ಮನಿಗೆ ಬರಲಾರ್ದಂಗ ದುಡಿತಿದ್ದ ಅಂದ್ರೆ, ದುಡಿತಿದ್ಲು ಆ ಹೆಣ್ಮಗಳಂದ್ರ ಅವ್ರಿಗೆ ಏನಂತೀರಿ ನೀವು? ಹೆಂಗೆ ದುಡಿತಾರ ಅವರು? ಹೆಂಗೆ ದುಡಿತಾರ್ರಿ? ಕತ್ತಿ ದುಡ್ದಂಗೆ ದುಡಿತಾರ ಅಂತ. ಮುನಿ ತರುಣ ಸಾಗರ್ ಅವರು, ಜೈನ ಪರಂಪರೆಯಲ್ಲಿ ಬರುವಂತ ಮುನಿ ತರುಣ ಸಾಗರ್ ಅವರು ದಿಗಂಬರ ಪಂಥದವರು. ಅವರು ಶ್ವೇತಾಂಬರ ಮತ್ತು ದಿಗಂಬರ ಅಂತ ಎರಡು ಪಂಥ ಬರ್ತವೆ. ಅವರಂತಾರೆ, ಮನುಷ್ಯ 50 ವರ್ಷ ಆಯುಷ್ಯವನ್ನು ಲೆಕ್ಕಿಸದೆ ದುಡ್ಡನ್ನು ಗಳಿಸ್ಬೇಕಂತ. 50 ವರ್ಷ ಆಯುಷ್ಯವನ್ನು ಲೆಕ್ಕಿಸದೆ, ದೇಹದ ದಣಿವನ್ನು ಲೆಕ್ಕಿಸದೆ, ಮನೆಯನ್ನ ಮರೆತು ಊರನ್ನ ಮರೆತು ದುಡ್ಡು ಗಳಿಸಬೇಕಂತ. 50 ವರ್ಷದ ನಂತರ ಆ ದುಡ್ಡನ್ನು ದವಾಖಾನಿಗೆ ತೋರಿಸ್ಕೋಂತ ಒಂದು ಸತ್ತು ಹೋಗ್ಬಿಡ್ಬೇಕಂತ. ಎಷ್ಟು ಚಲೋ ಮಾತು ಬರೀತಾರೆ ನೋಡೋರು. ಅದಕ್ಕೆ ಬಳ್ಳಾರಿ ಬೀಚಿಯವರೆನ್ನುವ ಮಾತೇನದೆ, ಮಾಡದಲ್ಲೇ ಆಡಿ ದುಡಿಯದಲ್ಲೇ ದುಂಡಾಗುವ ಕಡುಕೀಳು ಮಾನವನು ನೀನಲ್ಲ ಹೇ ಕತ್ತಿ ಗುರುವೆ. ಇನ್ನು ಎರಡನೇ ಲೈನ್ ಬರೀತಾರವರು, ಮತವಿತ್ತ ಮಾಲಕನ ಮನೆ ಕಾಯದು, ಮತವಿತ್ತ ಮಾಲಕನ ಮನೆಗೆ ಕನ್ನ ಹಾಕುವ ಕಡುಕೀಳು ಮಾನವನು ನೀನಲ್ಲ ಹೇ ನಾಯಿ ಗುರುವೆ. ನಿಯತ್ತ ಕಲಿಬೇಕಾದ್ರೆ ನಾಯಿ ನೋಡ್ಬೇಕು. ನಮ್ಮ ದೇಶ ಭವ್ಯವಾದ ದೇಶ ಇದು. ಎಂಥ ದೇಶ, ಎಂತೆಂಥವರು ಜಡದೇಹ ಇರುವರಿಗೂ ಸಹಿತ ಜಗದೀಶನ ಮುಡಿಗೆ ಮಲ್ಲಿಗೆಯಾಗಿ ಪರಿಶೋಭಿಸಿದಂಥ ಸತ್ಯಾತ್ಮರು, ನಿತ್ಯಾತ್ಮರು, ಪುಣ್ಯಾತ್ಮರು, ಮಹಾತ್ಮರು ಉದಯಿಸಿದ ಪುಣ್ಯ ತಾಣ ಇದು ಭಾರತ. ಎಲ್ಲದ ನೋಡಿ, ಕದ್ದ ಹಾಲು ಕುಡಿಯುವಂಥ ಬೆಕ್ಕನ್ನ ಒಳಗಿಟ್ವಿ, ನಿಯತ್ತಿನ ನಾಯಿಯನ್ನ ಹೊರಕಟ್ಟಿದ್ವಿ. ಸಿಂಪಿ ಲಿಂಗಣ್ಣ ಅಂತ ನಮ್ಮ ನಾಡಿನೊಳಗೊಬ್ಬರು ಕವಿಗಳಾಗ್ತಾರೆ. ಅವರೊಂದು ಪುಸ್ತಕ ಬರೆದ, ನೀವು ಸಿಕ್ಕರು ಓದ್ರಿ. 100 ಗಡಿಗೆಗೆ ಒಂದೇ ಬಡಿಗೆ, 100 ಗಡಿಗೆಗೆ ಒಂದು ಬಡಿಗೆ. 100 ಗಡಿಗೆ ಬಡಿಬೇಕಾದ್ರೆ, 100 ಗಡಿಗೆ ಹೊಡಿಬೇಕಾದ್ರೆ 100 ಬಡಿಗೆ ಏನು ಬೇಕಾಗಿಲ್ಲ, ಒಂದೇ ಬಡಿಗೆಯಿಂದ 100 ಗಡಿಗೆ ಹೊಡಿಬೋದು ಅಂತ ಬರೀತಾರೆ ಅವರು. ಅದರೊಂದು ಭಾಳ ಚಲೋ ಕಿಮ್ಮತ್ತಿನ ಮಾತು ಬರೆದಾರ ಅವರು. ನಿಯತ್ತಿನ ಬಗ್ಗೆ ಹೇಳ್ತಾರೆ ಅವರು. ಸ್ವತಂತ್ರ ಯಾರಿಗೋ ಸಿಕ್ಕಿದೆಯಂತೆ, ಸಿಕ್ಕವರಿಗೆ ಅದು ದಕ್ಕಿದೆಯಂತೆ, ಅಡಗೆಯ ಮನೆಯಲ್ಲಿ ಬೆಕ್ಕಿದೆಯಂತೆ, ಕೆನೆಯನ್ನೆಲ್ಲ ನೆಕ್ಕಿದೆಯಂತೆ ಅಂತ ಬರೆದಾರ ಅವರು. ಎಷ್ಟು ಚಲೋ ಮಾತದ ನೋಡ್ರಿ ಅದು. ನಾನು ಅದನ್ನು ವಿಚಾರ ಮಾಡಿಕೋಂತ ಕುಂತೆ, ಹೌದಲ್ಲ, ಎಷ್ಟು ಚೆನ್ನಾಗಿ ಬರೆದಾರೆ. ಸ್ವತಂತ್ರ ಯಾರಿಗೋ ಸಿಕ್ಕಿದೆಯಂತೆ, ಸಿಕ್ಕವರಿಗೆ ಅದು ದಕ್ಕಿದೆಯಂತೆ. ಅಡುಗೆ ಮನೆಯಲ್ಲಿ ಯಾವ ನಿಮಗೆ ಸಿಕ್ಕೈತಿ ಈಗ ಬಸ್ನಾಗ ಅಡ್ಡಾಡಕ್ಕೆ, ಆ ಮಾತು ಬೇರೆ ಏನ್ರಿ. ನಾನು ವಿಚಾರ ಮಾಡ್ಕೋಂತ ಕುಂತ್ಕೊಂಡಾಗ ಇದು ಈ ಸ್ವತಂತ್ರ ಯಾರಿಗೆ ಸಿಕ್ಕದೆ ಒಂದು ಕಲ್ಪನೆ ಮಾಡಿದೆ ನಾನು. ಈ ಫೋಟೋಗ್ರಾಫರ್ ಫೋಟೋ ತೆಗಿತಾರೆ ನೋಡು, ಈ ಮೊಬೈಲ್ ಚಲೋ ಬಂದುವೆಲ್ಲ ಈ ಫೋಟೋಗ್ರಾಫರ್ನ ಅರ್ಧ ಜೀವನೇ ಹೊಡೆದವ್ರಿ. ಅವು ಫೋಟೋಗ್ರಾಫರ್ ನಿಂತಿರ್ತಾನೆ, ಮೊಬೈಲ್ನಾಗ ಬಂದನೆ ಆ ಫೋಟೋಗ್ರಾಫರ್ನ ತಳ್ಳಿ ತಾ ಫೋಟೋ ತಗೊಂಡು ಹೋಗಿರ್ತಾನೆ ಆ ಕಡೆ. ಯಾರಿಗೆ ಸಿಕ್ಕದ ಸ್ವತಂತ್ರ ಅಂತ ಹೇಳಕತ್ತೀನಿ ನಾನು ನಿಮಗೆ. ಆ ಫೋಟೋಗ್ರಾಫರನ್ನ ಸ್ಕೂಲು ಹೆಡ್ ಮಾಸ್ಟರ್ ಸ್ಕೂಲಿಗೆ ಕರೆಸಿದ್ರಂತ. ಏನಿಲ್ಲಪ್ಪ, ಎಲ್ಲ ಮಕ್ಕಳದೊಂದೊಂದು ಫೋಟೋ ತೆಗೆದದೆ, ಒಂದು ಫೋಟೋದು ರೇಟ್ ಹೇಳು ಅಂದ್ರು ಅವ್ರು. ಅವನು ಫೋಟೋಗ್ರಾಫರ್ ಅಂತಾನ, ಸರ್ ನೋಡಿ ಕೊಡ್ರಲ್ಲ ಅಂದವ. ನಮ್ಮ ದೇಶದಾಗ ನೋಡಿ ಕೊಡ್ರಿ ಅಂದ್ರೆ ಚಲೋ ನೋಡೇ ಕೊಡ್ತಾರೆ. ಈ ಮ್ಯಾಲ್ ನಿಂತು ಗುಟ್ಕಾ ಬಾಯಾಗ ಹಾಕೊಂಡು ಮ್ಯಾಲ್ ನಿಂತು ಉಗುಳಿನಂತೊಬ್ಬನು ತಲೆ ಮ್ಯಾಲೆ, ತಲೆ ಮ್ಯಾಲೆ ಬಿತ್ತದು. ಇವ ಉಗುಳಿಸ್ಕೊಂಡು ಮ್ಯಾಲೆ ನೋಡಿದ, ಓಯ್ ನೋಡಿ ಉಗುಳಪ್ಪ ಅಂದವ. ನೋಡಿದ ಮತ್ತೆ ಉಗುಳಿಂದಂತವ.
ನೋಡಿದ ಉಗುಳಿದ. ನೋಡಿ ಕೊಡ್ರಿ ಅಂದ್ರೆ ಚಲೋ ನೋಡೇ ಕೊಡ್ತಾರೆ. ಎಟ್ಟಪ್ಪ ಸರ್? 50 ರೂಪಾಯಿಗೆ ಒಂದು ಫೋಟೋ ನೋಡ್ರಿ ಅಂದ. ನಾಳೆಗೆ ಬಾರಪ್ಪ ಅಂದ್ರು. ಹ್ಞೂ ಸರ್. ಹೆಡ್ ಮಾಸ್ಟ್ರು ಆಯಾ ಕ್ಲಾಸ್ ಟೀಚರನ್ನು ಕರೆಸಿದ್ರು. ನೋಡಿ, ನಾಳೆಗೆಲ್ಲ ಮಕ್ಕಳದು ಭಾವಚಿತ್ರ ತೆಗೆದದೆ, ಎಲ್ಲ ಮಕ್ಕಳಿಗೆ ಒಂದು 100 ರೂಪಾಯಿ ಥರ ಕೇಳ್ರಿ ಅಂದ್ರು ಅವರು. ಫೋಟೋಗ್ರಾಫರ್ ಎಷ್ಟು ಹೇಳ್ಯಾನ? ಇವ್ರು 100 ರೂಪಾಯಿ. ಆಯ್ತು ಸರ್ ಅಂತೇಳಿ ಎಲ್ಲ ಕ್ಲಾಸ್ ಟೀಚರು ಕ್ಲಾಸ್ ರೂಮಿಗೆ ಹೋಗಿ, ನೋಡಿ ನಾಳೆಗೆಲ್ಲ ನಿಮ್ಮ ಫೋಟೋ ತೆಗೆದದಪ್ಪ, ಮನೆಯಿಂದ ಬರಬೇಕಾದ್ರೆ ಎಲ್ಲರೂ 200 ರೂಪಾಯಿ ತೆಗೆದುಕೊಂಡು ಬನ್ನಿ ಅಂದ್ರು ಅವ್ರು. ಹ್ಞೂ, ಹುಡುಗರು ಹ್ಞೂ ಅಂದು ಮನೆಗೆ ಬಂದು ಯಾರನ್ನ ಕೇಳ್ಬೇಕ್ರಿ ಅವು? ಮಮ್ಮಿ ಕೇಳ್ಬೇಕಾ, ಅಪ್ಪನ ಕೇಳ್ಬೇಕ? ಅಲ್ಲಿ ನಿಮ್ಗೆ 2000 ರೂಪಾಯಿ ಬರ್ತಾವಂದ್ರೆ ನಿಮ್ಗೆ ಕೇಳಲ್ಲವ, ಏನು ನಿಮ್ಮನ್ನ ಕೇಳ್ತಾನೆ? ಬಂದು ಕೇಳಿದವ, ಮಮ್ಮಿ ಅಂದ. ಏನು? ಮತ್ತು ಸ್ಕೂಲ್ ಒಳಗೆ ನಮ್ಮ ಮಿಸ್ ಹೇಳಿದ್ದಾರೆ 200 ರೂಪಾಯಿ ಅಂತ ಅವನು ಹೇಳಿಲ್ಲ, ನಮ್ಮ ಮಿಸ್ ಹೇಳಿದ್ದಾರೆ ನನ್ನ ಫೋಟೋ ತೆಗಿತಾರಂತೆ 500 ರೂಪಾಯಿ ಕೊಡ್ಬೇಕಂತ. ಆಯ್ತು, ಈ ಮಮ್ಮಿ ಯಾರನ್ನ ಕೇಳ್ಬೇಕ್ರಿ? ಅಪ್ಪ ಕೇಳ್ಬೇಕಲ್ಲ. ಏನ್ರಿ? ಏನು? ಮಕ್ಕಳ ಫೋಟೋ ತೆಗೆಯದಂತೆ ಶಾಲೆಯೊಳಗ ಮಗ ಹೇಳಿದಾನೆ 1000 ರೂಪಾಯಿ ಕೊಡ್ರಿ. ಫೋಟೋಗ್ರಾಫರ್ ಸೇರಿದ್ದೆಟ್ಟು? ಜೋರು ಚಪ್ಪಾಳೆ ತಟ್ರಿ ಅವ. ಹ್ಞೂ, ನೀವು 1000 ರೂಪಾಯಿ ಕೊಟ್ಟಿರಿ ಅಂತ ಅರ್ಥ. ಅವನಿಗೆ ಸೇರಿದ್ದು 50, 950 ಆ ಕಡೆ ಹೋಯ್ತು. ಅದಕ್ಕೆ ಅವ್ರಂತಾರೆ, ಸ್ವತಂತ್ರ ಯಾರಿಗೋ ಸಿಕ್ಕಿದೆಯಂತೆ, ಸಿಕ್ಕವರಿಗೆ ಅದು ದಕ್ಕಿದೆಯಂತೆ, ಅಡಗಿಯ ಮನೆಯಲ್ಲಿ ಬೆಕ್ಕಿದೆಯಂತೆ, ಕೆನೆಯನ್ನೆಲ್ಲ ನೆಕ್ಕಿದೆಯಂತೆ. ಮನುಷ್ಯನಲ್ಲಿ ನಿಯತ್ತು ಕಲಿಬೇಕಾಗಿತ್ತು ಅಂದ್ರೆ ನಾಯಿ ನೋಡ್ಬೇಕು ಮೊದಲ. ನಾಯಿ. GS ಶಿವರುದ್ರಪ್ಪನವರು ಕುಂತ್ಕೊಂಡಾಗ ಅಂದ್ರಂತೆ, ನನಗೆ ಯಾಕೋ ಇತ್ತಿತ್ತಲಾಗ ಹಿಂಗಿಂಗ ಅನಸಾಕತ್ತೈತಿ ಅಂದ್ರಂತ. ಹೆಂಗ ಅನಸಾಕತ್ತೈತ್ರಿ? ಯಾಕೋ ಈ ಮನುಷ್ಯರಿಗಿಂತ ಈ ಪ್ರಾಣಿನೇ ಮಿಗಿಲು ಅಂತ ಅನ್ಸಾಕತ್ತೈತಿ. ಹ್ಯಾಂಗೆ? ಮುಂದೆ ತಿಂದು ಹಿಂದೆ ಬೊಗಳೋದಿಲ್ಲ ನಾಯಿ, ನೆನಪಿಟ್ಟು ಯಾವಾತನನ್ನ ಒದೆಯೋದಿಲ್ಲ ಕತ್ತೆ, ಹಸಿವೆಯಾದಾಗ ಇನ್ನೊಂದು ಹುಲಿ ಇನ್ನೊಂದು ಹುಲಿಯನ್ನ ತಿನ್ನೋದಿಲ್ಲ. ಅದಕ್ಕೆ ಈ ಮನುಷ್ಯರಿಗಿಂತ ಈ ಪ್ರಾಣಿಗಳೇ ಬಹಳ ಚಲೋ ಅಂತ ಬರೀತಾರ ಅವರು. ತಾಯಿ, ಸ್ವಲ್ಪ ನಾವೆಲ್ಲ ಗಮನ ಇಟ್ಟು ಕೇಳಬೇಕು. ದುಡಿಬೇಕಾದ್ರೆ ಕತ್ತಿ, ನಿಯತ್ತಿರಬೇಕಾದ್ರ ನಾಯಿ. ಕೊನೆಗೊಂದು ಮಾತು ಬರೀತಾರೆ, ಹಸಿವು ಅದಿ ಬದಿ ಯವರ ಸುಡುತ್ತಿರಲು ಕದವಿಕ್ಕಿ ಉಂಡು ದೇಗುವ ಕಡುಕೀಳು ಮಾನವನು ನೀನಲ್ಲ ಹೇ ಕಾಗಿ ಗುರುವೇ. ನಮ್ಮ ಶರಣರು ಕಾಗಿಗೆ ಏನಂದ್ರು? ದಾಸೋಹದ ಪಕ್ಷಿ ಅಂದ್ರದು. ಕಾಗೆ ಎಂದರೆ ತರುದು ತಿನ್ನುವ, ಕೋಳಿ ಎಂದರೆ ಮುರಿದು ತಿನ್ನುವ ಅನ್ನುವ ಈ ಸಮಾಜದೊಳಗ ಕಾಗಿ ಕೋಳಿಗಳನ್ನ ಆದರ್ಶವಾಗಿ ಕಂಡವರು 12ನೇ ಶತಮಾನದ ಬಸವಾದಿ ಶಿವಶರಣರು ಅನ್ನೋ ನಾವು ನೆನಪಿಟ್ಟುಕೊಳ್ಬೇಕು. ನಮ್ಮ ಶರಣರು ಸ್ವರ್ಗಕ್ಕೆ ಏಣಿಗಿಟ್ಟ ನಮ್ಮ ಶರಣರಲ್ಲ, ಸ್ವರ್ಗವನ್ನೇ ದರಿಗಿಳಿಸಿದವರು, ಸ್ವರ್ಗವನ್ನೇ ದರಿಗಿಳಿಸಿದರು. ಅದಕ್ಕೆ ಬಾಜು ಮನೆಯವರು ಸತ್ತಾಗ ನಮ್ಮ ಮನೆಯಾಗ ಕದ ಹಾಕಿ ದೋಸೆ ಹೊಯ್ಕೊಂಡು ತಿನ್ನೋದು ಜೀವನ ಅಲ್ಲ, ದೋಸೆ ಹೊಯ್ಕೊಂಡು ತಿನ್ನೋದಲ್ಲ. ಒಂದು ಅಗಳ ಕಂಡಾಗ ಕಾಗಿ ತನ್ನ ಒಂದು ಧ್ವನಿಯಿಂದ ಕರೆದು ಎಲ್ಲರಿಗೂ ಹಂಚಿ ತಿನ್ನುವಂಥ ಗುಣವನ್ನು ಹೇಗೆ ಕಾಗಿ ಕಲಿತದಲ್ಲ, ಹಾಗೆ ಈ ಮಾನವನಿಗೆ ಕತ್ತೆತನ, ನಾಯಿ ಮನ, ಕಾಗೆ ಸ್ವನ ಕೊಟ್ಟು ಕರುಣಿಸಯ್ಯ ದೇವ.